ಸಿನಿಮಾ ನಟ ನಟಿಯರ ವೈಯಕ್ತಿಕ ಜೀವನದ ಬಗ್ಗೆ ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಕುತೂಹಲ ಇರುತ್ತೆ ಇನ್ನು ಕೆಲವರು ಅದು ಅವರ ವೈಯಕ್ತಿಕ ವಿಚಾರ ನಮ್ಗೆ ಯಾಕೆ ಅನ್ನೋ ಅಭಿಮಾನಿಗಳು ಕೂಡ ಇದ್ದಾರೆ ಆದರೆ ಒಂದಷ್ಟು ಮಂದಿ ತಮ್ಮ ನೆಚ್ಚಿನ ನಟರ ಬಗ್ಗೆ ತಿಳಿದುಕೊಳ್ಳಲೇಬೇಕು ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕಾಟ ನಡೆಸ್ತಾರೆ ಕೆಲವು ಸೆಲೆಬ್ರಿಟಿಗಳು ಪ್ರೀತಿಸಿ ಮದುವೆ ಆಗುವ ಹಂತಕ್ಕೆ ತಲುಪಿ ಬಳಿಕ ಸಂಬಂಧವನ್ನ ಮುರಿದುಕೊಂಡಿರ್ತಾರೆ ಇನ್ನು ಕೆಲವರು ಬೇರೆಯವರ ಜೊತೆ ಮದುವೆ ಆಗಿರ್ತಾರೆ ಹೀಗೆ ಒಂದಷ್ಟು ನಟ ನಟಿಯರ ಜೀವನದಲ್ಲಿ ನಡೆದಿರುತ್ತೆ ಇಂತಹ ವಿಚಾರಗಳನ್ನ ತಿಳಿದುಕೊಳ್ಳುವ ಕುತೂಹಲ ಅನೇಕರಲ್ಲಿದೆ ಮಾಜಿ ಮುಖ್ಯಮಂತ್ರಿಯವರ ಮಗ ನಟ ನಿಖಿಲ್ ಕುಮಾರಸ್ವಾಮಿ ಮೊದಲೊಂದು ನಿಶ್ಚಿತಾರ್ಥ ಮಾಡ್ಕೊಂಡಿರೋದು ಎಲ್ರಿಗೂ ಗೊತ್ತಿದೆ ಆ ನಿಶ್ಚಿತಾರ್ಥ ಮುರಿದು ಬಿದ್ದಿದ್ದು ಸಹ ಗೊತ್ತಿರುವಂತದ್ದೇ ಹಾಗಾದ್ರೆ ನಿಖಿಲ್ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ ಸ್ವಾತಿಗೌಡ ಯಾರು ಅವರಿಗೆ ಯಾರನ್ನ ಮದುವೆ ಆಗಿದ್ದಾರೆ ಅಂದ ಹಾಗೆ ಸ್ವಾತಿಗೌಡ ಹಾಗೂ ನಿಖಿಲ್ ಕುಮಾರ್ ಸ್ವಾಮಿಗೂ ಪರಿಚಯ ಆಗಿದ್ದು ಹೇಗೆ ಹೀಗೆ ಒಂದಷ್ಟು ವಿಚಾರದ ಕುರಿತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಅದಕ್ಕೂ ಮುನ್ನ ನೀವಿನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ ಎರಡು ಸಾವಿರದ ಹದಿನೈದು ಮೇ ಇಪ್ಪತ್ತರಂದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರ್ ಕು ಹಾಗೂ ಖ್ಯಾತ ನಿರ್ಮಾಪಕರಾದ ಸಿ ಎನ್ ಕೆ ಮೋಹನ್ ಅವರ ಮಗಳಾದ ಸ್ವಾತಿಗೌಡ ಅವರ ನಿಶ್ಚಿತಾರ್ಥ ನೆರವೇರಿತು ಮೋಹನ್ ಅವರ ಮನೆಯಲ್ಲೇ ಈ ನಿಶ್ಚಿತಾರ್ಥ ನೆರವೇರಿತು ಈ ನಿಶ್ಚಿತಾರ್ಥದ ನಂತರ ಹೆಚ್ ಡಿ ಕೆ ಕುಟುಂಬದ ಕಾರ್ಯಕ್ರಮಗಳಲ್ಲಿ ಸ್ವಾತಿಗೌಡ ಭಾಗಿಯಾಗ್ತಾ ಇದ್ರು ಆದರೆ ಕೆಲ ಕಾಲದ ನಂತರ ಈ ಮದುವೆ ವಿಚಾರ ನಿಂತೇ ಹೋಗಿತ್ತು ನಿಖಿಲ್ ಹಾಗೂ ಸ್ವಾತಿ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಂಡು ವರ್ಷಗಳೇ ಕಳೆದರೂ ಮದುವೆ ಯಾಕೆ ತಡವಾಗ್ತಿದೆ ಅಂದಾಗಲೇ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ ಅನ್ನೋ ಗುಲ್ಲು ಎದ್ದಿತ್ತು ಅಂದಹಾಗೆ ನಿಖಿಲ್ ಹಾಗೂ ಸ್ವಾತಿ ಪರಿಚಯ ಆಗಿತ್ತು ಹೇಗೆ ಅಂತ ನೋಡುವುದಾದ್ರೆ ನಿಖಿಲ್ ಹಾಗೂ ಸ್ವಾತಿ ಕಾಲೇಜ್ ಮೇಟ್ಸ್ ನಿಖಿಲ್ ಅವರು ಜೈನ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪದವಿಯನ್ನ ಪಡೆದುಕೊಂಡ್ರು ಆಗ ಅದೇ ಕಾಲೇಜಲ್ಲೇ ಓದ್ತಾ ಇದ್ದ ಸ್ವಾತಿಯವರ ಪರಿಚಯ ಆಯಿತು ಇಬ್ಬರ ನಡುವೆ ಸ್ನೇಹ ಬೆಳಿತು ಬರು ಬರುತ್ತಾ ಸ್ನೇಹ ಪ್ರೀತಿಗೆ ತಿರುಗುತ್ತೆ ಇದಾದ ಬಳಿಕ ಸ್ವಾತಿ ಮತ್ತು ನಿಖಿಲ್ ಎಂ ಬಿ ಎ ಹೋದ್ರು ಅಲ್ಲಿಯೂ ಇವರಿಬ್ಬರ ಪ್ರೀತಿ ಕಂಟಿನ್ಯೂ ಆಯಿತು ಸ್ವಾತಿಯವರು ಕೆ ಸಿ ಎನ್ ಮೋಹನ್ ಅವರ ಮಗಳು ಮೋಹನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಆರೇಳು ದಶಕಗಳಿಂದ ಸಿನಿಮಾ ನಿರ್ಮಾಣ ಮಾಡ್ತಾರೆ ಬಂದಿದ್ರು ಸದಾ ಸದಾಭಿರುಚಿಯ ಸಿನಿಮಾಗಳನ್ನೇ ಎನ್ ಮೋಹನ್ ಅವರು ಕನ್ನಡಕ್ಕೆ ಕೊಟ್ಟಿದ್ದಾರೆ ಈ ಎನ್ ಸಂಸ್ಥೆಯ ಮಾಲೀಕರ ಮಗಳೇ ಇಸ್ವಾತಿ ಗೌಡ ಇನ್ನು ಸ್ವಾತಿ ಅವರ ತಾತ ಎನ್ ಗೌಡ ದೊಡ್ಡ ನಿರ್ಮಾಪಕರಾಗಿದ್ರು ರಂಗನಾಯಕಿ ಸನಾಧಿ ಅಪ್ಪಣ್ಣ ಬಬ್ರು ವಾಹನ ಕಸ್ತೂರಿ ನಿವಾಸ ಶರ ಪಂಜರ ಬಂಗಾರದ ಮನುಷ್ಯ ಸೇರಿದಂತೆ ಅದಿಷ್ಟು ಹಿಟ್ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಿಗೆ ವಿತರಕರಾಗಿ ಕೆಲಸ ಮಾಡಿದ್ದಾರೆ ಎರಡ್ ಸಾವಿರದ ಐದರಲ್ಲಿ ಪಾಲ್ ಪ್ರಶಸ್ತಿಯನ್ನ ತಮ್ಮ ಮುಡಿಗೆ ಏರಿಸಿಕೊಂಡಿದ್ರು ಇವರ ಇಬ್ಬರು ಮಕ್ಕಳಲ್ಲಿ ಕೆ ಸಿ ಎನ್ ಮೋಹನ್ ಕೂಡ ಒಬ್ರು ಇವರು ಕೂಡ ದೊಡ್ಡ ನಿರ್ಮಾಪಕರಾಗಿ ಬಹಳ ದೊಡ್ಡ ಮಟ್ಟಿಗೆ ಹೆಸರು ಮಾಡಿದವರು ಹಲವು ಥಿಯೇಟರ್ನ ಮಾಲೀಕರು ಕೂಡ ಹಾಕಿದ್ರು ಕೆ ಸಿ ಎನ್ ಮೋಹನ್ ಇನ್ನು ಇವರು ಪೂರ್ಣಿಮಾ ಅನ್ನೋರನ್ನ ಮದುವೆ ಆದರು ಪೂರ್ಣಿಮಾ ಅವರು ಕೂಡ ಕನ್ನಡದಲ್ಲಿ ಜೂಲಿ ಸಿನಿಮಾವನ್ನ ನಿರ್ದೇಶನ ಮಾಡಿದ್ರು ಇವರ ಮುತ್ತಿನ ಮಗಳೇ ಸ್ವಾತಿ ಗೌಡ ನಿಖಿಲ್ ಹಾಗೂ ಸ್ವಾತಿಯವರ ಶಿಕ್ಷಣ ಮುಗಿದ ಬಳಿಕ ಇವರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುತ್ತೆ ಅದು ಹೇಗೆ ಅಂದರೆ ಕಾಲೇಜ್ನಲ್ಲಿ ಇದ್ದಾಗ ನಿಖಿಲ್ ಹಾಗೂ ಸ್ವಾತಿ ಓಡಾಡ್ಕೊಂಡಿದ್ದನ್ನು ಸ್ವಾತಿ ಮನೆಯವರು ಗಮನಿಸಿದ್ದಾರೆ ಹಾಗಾಗಿ ಇವರಿಬ್ಬರ ಪ್ರೀತಿ ವಿಚಾರ ಮನೆಯಲ್ಲಿ ಗೊತ್ತಾಗುತ್ತೆ ಅದು ಅಲ್ಲದೆ ನಿಖಿಲ್ ಸಿನಿಮಾ ರಂಗಕ್ಕೆ ಕಾಲಿಡಬೇಕು ಅಂತ ತಯಾರಿಯನ್ನು ಮಾಡಿಕೊಂಡಿದ್ರು ಆಗಲೇ ಸ್ವಾತಿ ಮನೆಯವ್ರು ಹೇಳಿದ್ರು ನೀವಿರು ಮದುವೆ ಆಗೋದಾದ್ರೂ ಓಕೆ ಆದರೆ ಈ ರೀತಿ ಸುಮ್ಮನೆ ಓಡಾಡ್ಕೊಂಡಿರೋದು ಸರಿಯಲ್ಲ ಅಂತ ಬುದ್ಧಿ ಹೇಳಿದ್ರು ಆಗ ಇವರಿಬ್ರು ಮದುವೆ ಆಗೋದಕ್ಕೆ ನಿರ್ಧಾರ ಮಾಡ್ತಾರೆ ಅದರಲ್ಲೂ ಇಬ್ಬರ ಒಕ್ಕಲಿಗ ಸಮುದಾಯ ಜೊತೆಗೆ ಎರಡು ಪ್ರತಿಷ್ಠಿತ ಕುಟುಂಬಗಳಾಗಿದ್ದು ಅದು ಅಲ್ಲದೆ ಕುಮಾರಸ್ವಾಮಿಯವರು ರಾಜಕೀಯಕ್ಕೆ ಬರೋ ಮುನ್ನ ನಿರ್ಮಾಪಕರಾಗಿ ಕೆಲಸ ಮಾಡಿದ್ರಿಂದ ಎರಡು ಕುಟುಂಬಗಳು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದರಿಂದ ಇಬ್ಬರ ಮದುವೆಗೆ ಗ್ರೀನ್ ಸಿಗ್ನಲ್ಸ್ ಇತ್ತು ಕೊನೆಗೆ ನಿಶ್ಚಿತಾರ್ಥ ಮಾಡ್ಬಿಡೋದು ಅಂತ ಎರಡ್ ಸಾವಿರದ ಹದಿನೈದು ಮೇ ಇಪ್ಪತ್ತರಂದು ಸ್ವಾತಿ ಹಾಗೂ ನಿಖಿಲ್ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡ್ರು ಇವರಿಬ್ಬರ ನಿಶ್ಚಿತಾರ್ಥದ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು ಇನ್ನೊಂದೇ ತಿಂಗಳಲ್ಲಿ ಮದುವೆ ಕೂಡ ಗ್ರ್ಯಾಂಡ್ ಆಗಿ ನಡೆಯುತ್ತೆ ಅಂತ ಹೇಳಲಾಯಿತು ಆದರೆ ನಿಖಿಲ್ ಮಾತ್ರ ತನ್ನ ಮೊದಲ ಸಿನಿಮಾ ಜಾಗ್ವಾರ್ ರಿಲೀಸ್ ಆದಮೇಲೆ ಮದುವೆ ಆಗೋದು ಅಂತ ಹೇಳಿಬಿಟ್ಟಿದ್ರು ಆದರೆ ನಿಶ್ಚಿತಾರ್ಥವಾಗಿ ಒಂದು ವರ್ಷ ಆದರೂ ನಿಖಿಲ್ ಸ್ವಾತಿ ಮದುವೆ ಆಗಲೇ ಇಲ್ಲ ಎರಡು ಸಾವಿರದ ಹದಿನಾರರ ಅಕ್ಟೋಬರ್ನಲ್ಲಿ ನಿಖಿಲ್ ಅವರ ಮೊದಲ ಸಿನಿಮಾ ಜಾಗ್ವಾರ್ ಕೂಡ ರಿಲೀಸ್ ಆಯಿತು ಈ ಮಧ್ಯೆ ಸ್ವಾತಿಯವರ ತಾಯಿ ಪೂರ್ಣಿಮಾ ಅವರು ಎರಡು ಸಾವಿರದ ಹದಿನೇಳರಲ್ಲಿ ಹೃದಯಾಘಾತದಿಂದ ನಿಧನರಾದರು ಆದರೆ ಇದಾದ ಬಳಿಕವೂ ನಿಖಿಲ್ ಹಾಗೂ ಸ್ವಾತಿ ಅವರ ಮದುವೆ ನಡೆಯಲೇ ಇಲ್ಲ ಆಗಲೇ ಗುಸುಗುಸು ಶುರುವಾಗಿದ್ದು ಮದುವೆ ನಿಂತು ಹೋಗಿದೆ ಅಂತ ಆಗಲೇ ಎರಡೂ ಮನೆ ಕಡೆ ಬೇರೆ ಬೇರೆ ಮದುವೆ ಬಗ್ಗೆ ಸಿದ್ಧತೆ ನಡೀತಾ ಇದೆ ಅಂತೆಲ್ಲ ಸಿಕ್ಕಾಪಟ್ಟೆ ವಿಷಯ ಹರಿದಾಡೋಕೆ ಶುರುವಾಯಿತು ಅದರಂತೆ ಎರಡು ಸಾವಿರದ ಹದಿನೆಂಟರಲ್ಲಿ ಅದು ನಿಜ ಅನ್ನೋದು ಕೂಡ ಪಕ್ಕಾ ಆಯ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಸಿ ಎನ್ ಮೋಹನ್ ಮಗಳು ಸ್ವಾತಿಗೌಡ ಮಾಜಿ ಮಂತ್ರಿಗಳಾಗಿರುವ ಶ್ರೀಕಂಠಯ್ಯನವರ ಮೊಮ್ಮಗ ನಿಹನೇಶ್ ರವಿಕುಮಾರ್ ಅನ್ನುವವರ ಜೊತೆ ಮತ್ತೆ ಎಂಗೇಜ್ಮೆಂಟ್ ಮಾಡಿಕೊಳ್ತಾರೆ ಆಗಲೇ ನಿಖಿಲ್ ಜೊತೆಗಿನ ನಿಶ್ಚಿತಾರ್ಥ ಮುರಿದು ಬಿದ್ದಿದೆ ಅನ್ನೋದು ಎಲ್ರಿಗೂ ಗೊತ್ತಾಯ್ತು ಆದ್ರೆ ಯಾಕೆ ಮುರಿದು ಬಿತ್ತು ಅನ್ನೋದನ್ನ ಎರಡೂ ಕುಟುಂಬದವರು ಹೇಳಿಕೊಳ್ಳದೆ ಗೌಪ್ಯವಾಗಿ ಇಟ್ಟಿದ್ರು ಹಾಗಾಗಿ ಆ ಕಾರಣ ಇಂದಿಗೂ ಯಾರಿಗೂ ಗೊತ್ತಾಗಲೇ ಇಲ್ಲ ಅಂದ ಹಾಗೆ ಸ್ವಾತಿ ನಿಶ್ಚಿತಾರ್ಥ ಮಾಡಿಕೊಂಡ ನಿಹನೇಶ್ ಬೇರೆ ಯಾರೂ ಅಲ್ಲ ಎಚ್ ಡಿ ಕುಮಾರಸ್ವಾಮಿಯವರ ರಾಜಕೀಯ ಎದುರಾಳಿಯಾಗಿದ್ದ ಮಾಜಿ ಸಚಿವ ಶ್ರೀಕಂಠಯ್ಯ ಅವರ ಮೊಮ್ಮಗ ಒಟ್ನಲ್ಲಿ ಸ್ವಾತಿ ಮತ್ತು ನಿಹನೇಶ್ ಪರಸ್ಪರ ಒಪ್ಪಿಗೆ ನೀಡಿ ಎಂಗೇಜ್ಮೆಂಟ್ ಮಾಡಿಕೊಂಡು ಒಂದು ವರ್ಷದ ಬಳಿಕ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾಗಿ ಹೊಸ ಜೀವನಕ್ಕೆ ಕಾರಿಟ್ಟರು ಈಗಲೂ ಈ ದಂಪತಿಗಳು ಖುಷಿ ಖುಷಿಯಾಗಿಯೇ ಜೀವನವನ್ನು ನಡೆಸ್ತಾ ಇದ್ದಾರೆ ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೇನೆ ಕೆ ಎನ್ ಮೋಹನ್ ಅಂದ್ರೆ ಸ್ವಾತಿ ಗೌಡ ಅವರ ತಂದೆ ಇದೇ ವರ್ಷ ಜುಲೈ ಏಳರಂದು ವಿಧಿವಶರಾಗಿದ್ದರು ಇನ್ನು ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಇನ್ನೊಂದು ನಿಶ್ಚಿತಾರ್ಥ ಮಾಡ್ಕೊಂಡಿದ್ರು ಹೌದು ನಿಖಿಲ್ಗೆ ಮನೆಯಲ್ಲಿ ಹುಡುಗಿ ಹುಡುಕೋದಕ್ಕೆ ಶುರು ಮಾಡಿದ್ರು ಆಗ ಕಾಂಗ್ರೆಸ್ನ ಹಿರಿಯ ನಾಯಕ ಕೃಷ್ಣಪ್ಪ ಅವರ ಮೊಮ್ಮಗಳು ರೇವತಿ ಗೌಡರ ಗೌಡ್ರು ಕುಟುಂಬದ ಕಣ್ಣಿಗೆ ಬಿದ್ದರು ಜೊತೆಗೆ ಮದುವೆ ಪ್ರಸ್ತಾಪವನ್ನು ಮುಂದಿಟ್ರು ರಿಯಲ್ ಎಸ್ಟೇಟ್ನಲ್ಲಿ ತೊಡಗಿಸಿಕೊಂಡಿರುವ ರೇವತಿಯವರ ತಂದೆ ಕೂಡ ನಿಖಿಲ್ ಜೊತೆಗಿನ ಮದುವೆಗೆ ಒಪ್ಪಿಕೊಂಡ್ರು ಹೀಗೆ ಎರಡೂ ಕುಟುಂಬದವರು ಒಪ್ಪಿಗೆ ಸೂಚಿಸಿ ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡ್ರು ಲಾಕ್ಡೌನ್ ಸಮಯದಲ್ಲಿ ಮದುವೆ ಕೂಡ ಮಾಡಿದ್ರು ಸರಳವಾಗಿ ನಡೆದ ಮದುವೆಯಲ್ಲಿ ನೂರಾರು ಜನ ರಾಜಕೀಯ ಗಣ್ಯರು ಸಿನಿಮಾ ನಟ ನಟಿಯರು ಉದ್ಯಮಿಗಳು ಭಾಗಿಯಾಗಿದ್ರು ಈಗ ನಿಖಿಲ್ ಹಾಗೂ ರೇವತಿ ದಂಪತಿ ಮುದ್ದಾದ ಮಗು ಕೂಡ ಇದ್ದು ಇಬ್ಬರು ಆರಾಮವಾಗಿ ಸಂತೋಷವಾಗಿ ಇದ್ದಾರೆ ಇತ್ತೀಚೆಗೆ ತಮ್ಮ ಮಗನ ಜೊತೆ ಫಾರಿನ್ ಟ್ರಿಪ್ಗೂ ಹೋಗಿ ಬಂದಿದ್ರು ಒಟ್ಟಿನಲ್ಲಿ ಮುಂದೆಯೂ ಕೂಡ ಈ ದಂಪತಿ ಖುಷಿಯಾಗಿರಲಿ ಅನ್ನೋದು ಪ್ರತಿಯೊಬ್ಬರ ಹಾರೈಕೆ ಇದು ನಿಖಿಲ್ ಅವರು ಮೊದಲು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದ ಸ್ವಾತಿ ಕೂಡ ಅವರ ಬಗೆಗಿನ ಮಾಹಿತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಧನ್ಯವಾದಗಳು